ಜ್ಯೋತಿಷ್ಯ ನಮ್ಮ ಜೀವನದ ದಾರಿದೀಪ. ಜ್ಯೋತಿಷ್ಯವು ಭಾರತದ ಪುರಾತನ ವಿಜ್ಞಾನಗಳಲ್ಲಿ ಒಂದು. ಇದು ನಮ್ಮ ಜನ್ಮ ಸಮಯ, ಗ್ರಹ ನಕ್ಷತ್ರಗಳ ಸ್ಥಿತಿ ಮತ್ತು ಅವುಗಳ ಪ್ರಭಾವದ ಆಧಾರದ ಮೇಲೆ ಜೀವನದ ಪಥವನ್ನು ವಿಶ್ಲೇಷಿಸುತ್ತದೆ. ಪ್ರತಿ ವ್ಯಕ್ತಿಯ ಜೀವನದಲ್ಲಿ ನಡೆಯುವ ಸುಖ ದುಃಖಗಳು, ಯಶಸ್ಸು ಅಪಯಶಸ್ಸುಗಳು ಮತ್ತು ಭವಿಷ್ಯದ ಸಂಭಾವನೆಗಳು ಇವೆಲ್ಲವೂ ಗ್ರಹಗಳ ಚಲನೆಯಿಂದ ಪ್ರಭಾವಿತವಾಗಿರುತ್ತವೆ. ಇದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಜನ್ಮಕುಂಡಲಿ ಅಥವಾ ಜಾತಕವನ್ನು ಆಧಾರವನ್ನಾಗಿ ಮಾಡಿಕೊಂಡು ಜ್ಯೋತಿಷಿಗಳು ವ್ಯಕ್ತಿಯ ವ್ಯಕ್ತಿತ್ವ, ಉದ್ಯೋಗ, ವಿವಾಹ, ಆರೋಗ್ಯ ಅಥವಾ ಆರ್ಥಿಕ ಸ್ಥಿತಿಯನ್ನು ವಿಶ್ಲೇಷಿಸುತ್ತಾರೆ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಈ ಒಂಬತ್ತು ಗ್ರಹಗಳು ನಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಶಿಚಕ್ರಗಳಿಗೆ ವಿಶೇಷ ಮಹತ್ವವಿದೆ. ಪ್ರತಿಯೊಂದು ರಾಶಿಯು ತನ್ನದೇ ಆದ ಗುಣಲಕ್ಷಣಗಳನ್ನು ಹೊಂದಿದೆ. ಉದಾಹರಣೆಗೆ, ಮೇಷರಾಶಿ ಧೈರ್ಯ ಮತ್ತು ನಾಯಕತ್ವದ ಸಂಕೇತವಾಗಿದ್ದರೆ, ವೃಷಭ ರಾಶಿ ಸ್ಥಿರತೆ ಮತ್ತು ಸಹನಶೀಲತೆಯ ಪ್ರತೀಕವಾಗಿದೆ. ಇಂದಿನ ಯುಗದಲ್ಲಿ ಜನರು ತಮ್ಮ ದಿನನಿತ್ಯದ ನಿರ್ಧಾರಗಳಿಗೂ ಜ್ಯೋತಿಷ್ಯದ ಮಾರ್ಗದರ್ಶನ ಪಡೆಯುತ್ತಿದ್ದಾರೆ. ಉದ್ಯೋಗ, ವಿವಾಹ, ಹೂಡಿಕೆ ಅಥವಾ ಹೊಸ ಕಾರ್ಯಾರಂಭಕ್ಕೂ ಮುನ್ನ ಗ್ರಹಸ್ಥಿತಿಯನ್ನು ಪರಿಶೀಲಿಸುವ ಅಭ್ಯಾಸ ಹೆಚ್ಚಾಗಿದೆ. ಆದರೆ ಜ್ಯೋತಿಷ್ಯವನ್ನು ಕೇವಲ ಭವಿಷ್ಯ ಹೇಳುವ ವಿಧಾನವೆಂದು ನೋಡುವುದಿಲ್ಲ. ಇದು ನಮ್ಮ ಬದುಕಿನ ಶಕ್ತಿಗಳನ್ನು ತಿಳಿದುಕೊಳ್ಳಲು, ದುರ್ಬಲತೆಗಳನ್ನು ಸರಿಪಡಿಸಲು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯವಾದ ಒಂದು ಆಧ್ಯಾತ್ಮಿಕ ವಿಜ್ಞಾನವಾಗಿದೆ. ಜ್ಯೋತಿಷ್ಯ ನಂಬಿಕೆಯ ವಿಷಯವಲ್ಲ, ಅನುಭವದ ವಿಷಯ. ನಮ್ಮ ನಾಡಿಯ ಪರಂಪರೆಯಲ್ಲಿ ಇದು ಕೇವಲ ಅಂಕಗಳ ಅಥವಾ ಗ್ರಹಗಳ ಗಣಿತವಲ್ಲ, ಇದು ಆತ್ಮಜ್ಞಾನಕ್ಕೆ ದಾರಿ ತೋರಿಸುವ ಬೆಳಕಾಗಿದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada triple two ಅನ್ನು Subscribe ಮಾಡಿಕೊಳ್ಳಿ. Thank you for watching.